ಫ್ರೆಂಡ್ಸ್, ಮಾರ್ಕೆಟಲ್ಲಿ Motorola Edge 50 Pro ಅನ್ನುವಂಥ ಫೋನು ಸದ್ದು ಮಾಡ್ತಾ ಇದೆ. ಬನ್ನಿ ಈ ಫೋನನ್ನು ಅನ್ಬಾಕ್ಸಿಂಗ್ ಮಾಡೋಣ ಮತ್ತು ಬಾಕ್ಸ್ ಒಳಗಡೆ ಏನೆಲ್ಲ ಕೊಟ್ಟಿದ್ದಾರೆ ಮತ್ತು ಇದರ ಫೀಚರ್ ಬಗ್ಗೆ ತಿಳ್ಕೊಳ್ಳೋಣ. ನೀವಿಲ್ಲಿ ನೋಡ್ತಾ ಇದ್ದೀರಾ ಈ ಒಂದು Motorola Edge 50 Pro ಒಂದು ಫೋನ್ನ ಬಾಕ್ಸ್ ಹೊರಗಡೆ ಇರುವಂತಹ ಒಂದು ದೃಶ್ಯ ಇದು. ಬನ್ನಿ ಫೋನ್ ಅನ್ಬಾಕ್ಸ್ ಮಾಡೋಣ. ಫ್ರೆಂಡ್ಸ್, ಒಳಗಡೆ ಫಸ್ಟ್ ಇದು ಸಿಗುತ್ತೆ, ಸೆಕೆಂಡು ನಮಗೆ ಈ ಒಂದು ಪ್ರಾಸ್ಪೆಕ್ಟಸ್ ಸಿಗುತ್ತೆ, ನೀವಿಲ್ಲಿ ನೋಡ್ತಾ ಇದ್ದೀರಾ. ಅದಾದಮೇಲೆ ಇದು ಆ್ಯಕ್ಚುಲಿ ಮೊಬೈಲ್ ಫೋನು ನೋಡಿ, ಈ ಥರ ನೀಟಾಗಿ ಕವರ್ ಮಾಡಿಕೊಟ್ಟಿರುವಂಥದ್ದು. ಹಾಗೆ ನೆಕ್ಸ್ಟ್ ಬಂದರೆ ಇದು ಸಿಮ್ ಎಜೆಕ್ಟರ್ ಇದು. ಮತ್ತು ನೀವಿಲ್ಲಿ ನೋಡ್ತಾ ಇರುವಂಥದ್ದು ಮೊಬೈಲ್ ಚಾರ್ಜರ್ ಇದು. ಆ್ಯಕ್ಚುಲಿ ಇದು 8 GB ಫೋನ್ಗೆ 68 ವ್ಯಾಟ್ ಚಾರ್ಜರ್ ಕೊಡ್ತಾನೆ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಟೈಪ್ C cable ಇದು. ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೇನೆ ಫ್ರೆಂಡ್ಸ್, ಇದ್ರ ಬಗ್ಗೆ. ಬನ್ನಿ ಫೋನ್ ಯಾವ ಥರ ಇದೆ ಅಂತ ನೋಡೋಣ. ಓಪನ್ ಮಾಡ್ತಾ ಇದ್ದೇನೆ ನೋಡಿ. ನೀವು ಈಗ ನೋಡ್ತಾ ಇರುವಂಥದ್ದು Motorola Edge 50 Pro phone ಈ ರೀತಿ ಇದೆ. ಬ್ಯಾಕ್ ಸೈಡ್ ಈ ಥರ ಇದೆ. ಮತ್ತು ಎಡ್ಜಸ್ಗಳಿಗೆ ಬಂದಿದ್ದೆ ಆದರೆ ನೋಡ್ತಾ ಇದ್ದೀರಲ್ಲ, ಈ ಥರ ಕಾಣುತ್ತೆ. ಒಂಥರ ಚೆನ್ನಾಗಿದೆ ಫಿನಿಶಿಂಗು, ಹಿಡ್ಕೊಳ್ಳೋದಕ್ಕೆ ಹ್ಯಾಂಡಿಯಾಗಿದೆ ಅಂತ ಅನಿಸುತ್ತೆ. ಇದು ಫ್ರಂಟು ಮತ್ತು ಕೆಳಗಡೆ ಡೌನ್ ಬಂದರೆ ನೋಡಿ, ಇದು ಟೈಪ್ C charger pin ಹಾಕೋದಕ್ಕೆ ಜಾಗ. ಮತ್ತು ಇದರಲ್ಲಿ ಒಂದಷ್ಟು ಅಡ್ವಾಂಟೇಜ್ ಇದೆ. ನೀವು ಶೇಕ್ ಮಾಡಿದ್ರೆ ಮೋಟೊರೋಲಾದಲ್ಲಿ ಇದು ಲೈಟ್ ಬರುತ್ತೆ. ಮತ್ತು ಹಾಗೆ ಡೌನ್ ಮತ್ತು ಅಪ್ ಶೇಕ್ ಮಾಡಿದ್ರೆ ಕ್ಯಾಮರಾ ಆನ್ ಆಗುತ್ತೆ ಫ್ರೆಂಡ್ಸ್. ಇದೊಂಥರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಒಂದು ಕ್ಯಾಮ್ರಾದ ಒಂದು ಕ್ಲಾರಿಟಿ ಇಲ್ಲಿ ನೀವು ನೋಡ್ಬೋದು. ಬನ್ನಿ ಇದು ಏನು ಅಂತ ನೋಡೋಣ. ಆ್ಯಕ್ಚುಲಿ ಫೋನ್ ಬ್ಯಾಕ್ ಕೇಸ್ ಅಂತ ಅನಿಸುತ್ತೆ. ಎಸ್, ಇದು ಈ ಫೋನ್ಗೆ ಅಂತ ಕೊಟ್ಟಿರುವಂತಹ ಒಂದು ಬ್ಯಾಕ್ ಕೇಸ್ ಇದು. ಆ್ಯಕ್ಚುಲಿ ಇದು ಕೂಡ ಒಂಥರ ನೋಡೋದಕ್ಕೆ ಚೆನ್ನಾಗಿದೆ. ಬಟ್ ಇದು ಇಡೀ ಫೋನ್ ಫುಲ್ ಕವರ್ ಆಗಲ್ಲ, ಜಸ್ಟ್ ಹಾಫ್ ಮಾತ್ರ ಕವರ್ ಆಗುತ್ತೆ. ನೀವು ಬೇಕು ಅಂತಂದರೆ ಫುಲ್ ಮೊಬೈಲ್ ಕವರ್ ಆಗುವಂತಹ ಹೊಸ ಒಂದು ಬ್ಯಾಕ್ ಕೇಸನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಇದು ಕೂಡ ಒಂಥರ ಚೆನ್ನಾಗಿದೆ ಹ್ಯಾಂಡಿಯಾಗಿ ಹಿಡ್ಕೊಳ್ಳೋದಕ್ಕೆ. ನೋಡಿ, ಬ್ಯಾಕ್ ಸೈಡು ನೀವು ನೋಡಿದ್ರೆ ಈ ಥರ ಕಾಣಿಸುತ್ತೆ. ಒಂಥರ ಸಖತ್ತಾಗಿದೆ ಫೀಲು ಅಂತಲೇ ಹೇಳ್ಬೋದು. ಮತ್ತು ಚಾರ್ಜರ್ಗೆ ಬಂದಿದ್ದೆ ಆದರೆ ಇಲ್ಲಿ 8 GB ರ್ಯಾಮ್ನ ಮೊಬೈಲ್ ಆದರೆ ನಿಮಗೆ 68 ವ್ಯಾಟ್ ಚಾರ್ಜರು ಕೊಡ್ತಾರೆ. ಇದು ಬಂದು ಚಾರ್ಜಿಂಗ್ ಕೇಬಲ್ಲು. ಇದು ಆ್ಯಕ್ಚುಲಿ ಎರಡೂ ಕಡೆ ಟೈಪ್ C pin ಇರುವಂಥದ್ದು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಚಾರ್ಜಿಂಗ್ ಕೇಬಲ್ ಇದು. ನೋಡಿ, ಚಾರ್ಜಿಂಗ್ ಕೇಬಲು ಎರಡೂ ಕಡೆ ಟೈಪ್ C pin ಇರುವಂಥದ್ದು. ಇವನ್ನು ಆ ಚಾರ್ಜರಲ್ಲಿ ಕೂಡ ನೀವು ಏನು ಪಿನ್ ಹಾಕ್ಲಿಕ್ಕಿರುವಂಥ ಸ್ಪೇಸು ಟೈಪ್ C ಇದೆ. ಇದು ಸಿಮ್ ಎಜೆಕ್ಟರು ನಾವಾಗಲೇ ನೋಡಿದ್ವಲ್ಲ.
ಇದು ಮ್ಯಾನ್ಯಲ್ಲು. ನಿಮಗೆ ಒಳಗಿರುವಂತಹ ಎಲ್ಲ ಫೀಚರ್ಗಳ ಬಗ್ಗೆ ಡೀಟೈಲಾಗಿ ನಿಮಗೆ ಇನ್ಫಾರ್ಮೇಷನ್ ಇಲ್ಲಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ಅದನ್ನು ನೋಡ್ಕೋಬೋದಾಗಿರುತ್ತೆ. ಮತ್ತು ಫೋನ್ ಬಗ್ಗೆ ನೀವು ಕೇಳೋದಾದರೆ ಈ Motorola Edge 3 variant ಕಲರ್ಸಲ್ಲಿ ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಅದು. ಹಾಗೆ ಮೊಬೈಲಿಗೆ ಬಂದಿದ್ದೆ ಆದರೆ ನಿಮಗೆ 8 GB RAM ಮತ್ತು 12 GB ರ್ಯಾಮಲ್ಲೂ ಕೂಡ ಇದು ಸಿಗುತ್ತೆ. 256 GB Rome ಸಿಗುತ್ತೆ ನಿಮಗೆ. ಇನ್ನು ಸ್ಪೆಸಿಫಿಕೇಷನ್ ಬಗ್ಗೆ ಮಾತಾಡೋದಾದರೆ ಇದು 5G phone ಆಗಿರುತ್ತೆ. 6.7 ಮತ್ತು 1.5K POLED curved display ಇರುತ್ತೆ. ಹಾಗೆ 144 ಹರ್ಟ್ಸು ಮತ್ತು HDR10+ ಮತ್ತು 10 ಬಿಟ್ ಹಾಗೆ 2000 ನಿಟ್ಸು ನಿಮಗೆ ಇದರಲ್ಲಿ ಸಿಗುತ್ತೆ. ಹಾಗೆ ಸ್ನ್ಯಾಪ್ಡ್ರ್ಯಾಗನ್ನು ಇದು 7 Gen 3 ಇರುತ್ತೆ. 8 GB ಮತ್ತು 12 GB RAM ನಿಮಗೆ ಎರಡರಲ್ಲೂ ಸಿಗುತ್ತೆ. ಇದು LPDDR4X ಇರುತ್ತೆ. ಹಾಗೆ ಇದು 256 GB storage capacity ಇರುತ್ತೆ. UFS 2.2 ಇರುತ್ತೆ ಇದಕ್ಕೆ. ಮತ್ತು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದರೆ 50 MP f1.4 OIS main camera ಇರುತ್ತೆ. 10 MP telephoto OIS camera ಇರುತ್ತೆ. ಮತ್ತು 13 MP ನಿಮಗೆ ಅಲ್ಟ್ರಾ ವೈಡ್ ಮ್ಯಾಕ್ರೋ ಒಂದು ಕ್ಯಾಮ್ರಾ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಫ್ರಂಟ್ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದರೆ ಇದು ಕೂಡ 50 MPನಲ್ಲಿ ನಿಮಗೆ ಸಿಗುತ್ತೆ. ಇನ್ನು ನಾವೇನಾದರೂ ಬ್ಯಾಟ್ರಿ ಬಗ್ಗೆ ಮಾತಾಡೋದಾದರೆ ಇದು 4500 mAh battery ಇರುತ್ತೆ. ಜೊತೆಗೆ ನಿಮಗೆ 68 ವ್ಯಾಟು ಮತ್ತು 125 ವ್ಯಾಟು ಟರ್ಬೋ ಪವರ್ ಚಾರ್ಜರು ನಿಮಗೆ ಸಿಗುತ್ತೆ. 8 GB RAM ಆದರೆ ನಿಮಗೆ 68 ವ್ಯಾಟ್ ಚಾರ್ಜರ್ ಸಿಗುತ್ತೆ, ಟರ್ಬೋ ಪವರ್ ಚಾರ್ಜರು. ಆದರೆ 12 GB ಆದರೆ ನಿಮಗೆ 125 watt turbo power charger ಸಿಗುತ್ತೆ ನಿಮಗೆ. USB cable ಬಂದು 3.1 ಇರುತ್ತೆ. ಹಾಗೆ 50 ವ್ಯಾಟು ವೈರ್ಲೆಸ್ ಚಾರ್ಜಿಂಗ್ ಸಿಗುತ್ತೆ ನಿಮಗೆ. ಮತ್ತು 10 watt reverse wireless power sharing ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಮುಂದುವರೆದು ಇದ್ರ ಬಗ್ಗೆ ಮಾತಾಡೋದಾದರೆ ಕ್ಯಾಮ್ರಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಮತ್ತು ಬ್ಯಾಟ್ರಿ ಬೇಗ ಚಾರ್ಜ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಸ್ಕ್ರೀನ್ ಕ್ವಾಲಿಟಿ ಮತ್ತು ಡಿಸ್ಪ್ಲೇ ಇದೆಯಲ್ಲ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಹಾಗೆ ಈ ಫೋನಲ್ಲಿ AI ಟೆಕ್ನಾಲಜಿನ ಆ್ಯಡ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದರಲ್ಲಿ IP68 under water protection ಇದೆ ಅಂತ ಹೇಳ್ತಾರೆ. ಹಾಗೆ ಬೇರೆ ಫೋನ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಮೊಟೊರೊಲಾ ಫೋನಲ್ಲಿ ಇನ್ಬಿಲ್ಟಲ್ಲಿ ತುಂಬ ಕಡಿಮೆ ಅಪ್ಲಿಕೇಶನ್ಗಳಿದ್ದಾವೆ ಫ್ರೆಂಡ್ಸ್. ಇದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಇದಾಯಿತು Motorola Edge 50 Pro ಮೊಬೈಲ್ಗೆ ಸಂಬಂಧಪಟ್ಟಂಥ ಅನ್ಬಾಕ್ಸಿಂಗ್ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಈ ಒಂದು ಮೊಬೈಲ್ನ ಕ್ಯಾಮ್ರಾ ಪರ್ಫಾರ್ಮೆನ್ಸು ಮತ್ತು ಇತ್ಯಾದಿ ವಿಷಯಗಳನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಬಾಯ್.